ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ, ರಕ್ತಹೀನತೆ ಸಮಸ್ಯೆ ಇದ್ದರೆ ಕೆಲವೊಂದು ಆಹಾರಗಳನ್ನ ನಿಮ್ಮ ದಿನನಿತ್ಯದ ಆಹಾರಗಳಲ್ಲಿ ಸೇರಿಸ್ಕೊಳ್ಬೇಕು. ಹಿಮೋಗ್ಲೋಬಿನ್ ಅಂಶ ಕಮ್ಮಿ ಇದ್ದರೆ ಅದನ್ನು ನಾವು ರಕ್ತಹೀನತೆ ಅಂತ ಕರಿತೀವಿ. ಮಿನಿಮಮ್ ಅಂದರೆ ಹತ್ತು ಪಾಯಿಂಟ್ ಐದು ಗ್ರಾಮ್ ಆದರೂ ಇರಬೇಕು, ಮ್ಯಾಕ್ಸಿಮಮ್ ಅಂದರೆ ಹನ್ನೆರಡು ಪಾಯಿಂಟ್ ಐದು ಗ್ರಾಮ್ ಆದರೂ ಇರಲೇಬೇಕು. ರಕ್ತಹೀನತೆ ಅಂದರೆ ಅದಕ್ಕಿಂತ ಕಮ್ಮಿ ಇದ್ದರೆ ಅಥವಾ ಒಂದು ಸೆವೆನ್ ಗ್ರಾಮ್ ಇದ್ದರೆ, ಏಯ್ಟ್ ಗ್ರಾಮ್ ಇದ್ದರೆ, ಆ ರೀತಿ ಎಲ್ಲ ಇದ್ದರೆ ಅದನ್ನು ನಾವು ರಕ್ತಹೀನತೆ ಅಂತ ಕರಿತೀವಿ. ಇದು ಇದ್ದರೆ ಯಾವ ರೀತಿ ಮನೇಲಿ ಹೆಚ್ಚು ಮಾಡ್ಕೋಬೇಕು, ಆ ಐಟಮ್ಸ್ಗಳು ಯಾವುದು ಅಂತ ಕೇಳಿದ್ರಿ. ದಾಳಿಂಬೆ ಹಣ್ಣು ಹಿಮೋಗ್ಲೋಬಿನ್ನ ಹೆಚ್ಚು ಮಾಡುತ್ತೆ, ಅತಿ ಹೆಚ್ಚಾಗಿ ಉಪಯೋಗಿಸಿ. ಆಗಲಿಲ್ಲ ಅಂದರೆ ಮಾಮೂಲಿ ಹೋಮ್ ಮೇಡ್ ಮೆಷಿನ್ ಬರುತ್ತಲ್ಲ, ಅದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರ ಮೂಲಕ ನೀವು ರಕ್ತಹೀನತೆ ಸಮಸ್ಯೆನ ತೊಲಗಿಸ್ಬಹುದು. ಮತ್ತು ಸೊಪ್ಪುಗಳು, ಎಲ್ಲ ರೀತಿಯಾದ ಸೊಪ್ಪುಗಳನ್ನ ಹೆಚ್ಚಾಗಿ ಈ ಟೈಮಲ್ಲಿ ಯೂಸ್ ಮಾಡಬೇಕು. ಅಂದರೆ ಈಗ ಪಾಲಕ್ ಸೊಪ್ಪಾಗಿರಬಹುದು, ಮೆಂತ್ಯ ಸೊಪ್ಪಾಗಿರಬಹುದು, ಈ ರೀತಿ ಸೊಪ್ಪುಗಳನ್ನ ನೀವು ಹೆಚ್ಚಾಗಿ ಯೂಸ್ ಮಾಡಬೇಕು ಈ ಟೈಮಲ್ಲಿ. ಇದು ಕೂಡ ಹೌದು, ಇದರಲ್ಲಿ ಪ್ರೋಟೀನ್ ಇರುತ್ತೆ, ಮೆಗ್ನೀಷಿಯಮ್ಸ್ ಇರುತ್ತೆ, ರಕ್ತದ ಚಲನೆಯನ್ನು ಹೆಚ್ಚು ಮಾಡುತ್ತೆ ಮತ್ತು ರಕ್ತದ ಒತ್ತಡ ಇದ್ರೂ ಕೂಡ ಅದನ್ನು ಕಂಟ್ರೋಲ್ಗೆ ತರುತ್ತೆ. ಮತ್ತು ಖರ್ಜೂರ, ಖರ್ಜೂರವನ್ನು daily one or two piece morning one ತಿಂದು ನೈಟ್ ಮಲ್ಕೋಬೇಕಾದ್ರೆ ಒನ್ ಟೈಮ್ ಆದರೂ ತಿನ್ನಿ. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಯೂಸ್ ಮಾಡಬಹುದು. Next beetroot. Beetroot ಇದರಲ್ಲಿ ಕಬ್ಬಿಣಾಂಶ ಹೆಚ್ಚಿರುತ್ತೆ ಮತ್ತು ಪ್ರೋಟೀನ್ಗಳಿರುತ್ತೆ. ರಕ್ತದ ಕಣಗಳನ್ನು ಉತ್ಪಾದನೆ ಮತ್ತು ರಕ್ತ ಚಲನೆಯನ್ನು ಹೆಚ್ಚಿಸುತ್ತೆ. ರಕ್ತವನ್ನು ಉತ್ಪಾದಿಸುವುದಲ್ಲದೆ ರಕ್ತದ ಶುದ್ಧೀಕರಣಕ್ಕೂ ಕೂಡ ಇದು ಹೆಚ್ಚು ಸಹಾಯಕಾರಿಯಾಗಿರುತ್ತೆ. ಮತ್ತು ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಕೂಡ ಇದರಲ್ಲಿ ಹೆಚ್ಚು ಇರೋದ್ರಿಂದ ಊಟದ ನಂತರ ಪಲ್ಯ ಮಾಡಿಕೊಂಡು ಅಥವಾ ಬೆಳಗ್ಗೆ ಮಾರ್ನಿಂಗ್ ರೊಟ್ಟಿ ಚಪಾತಿಗೆ ಪಲ್ಯ ಮಾಡ್ಕೊಂಡು ತಿನ್ನೋದ್ರ ಮೂಲಕ ಯೂಸ್ ಮಾಡಿ, ನಿಮಗೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಇದ್ರ ಜೊತೆಗೆ ಹಸಿ ತರಕಾರಿಗಳು, ಹಸಿ ತರಕಾರಿಗಳಲ್ಲಿ ಎಲೆಕೋಸು ಯೂಸ್ ಮಾಡಿ, ಹೂಕೋಸು ಯೂಸ್ ಮಾಡಿ, ಕ್ಯಾರೆಟ್ ಯೂಸ್ ಮಾಡಿ, ಈ ರೀತಿ ಕ್ಯಾ ಯಾವ್ಯಾವ್ದು ಬೇಕೋ ಆ ರೀತಿ ಹಸಿ ತರಕಾರಿಗಳು ಚೆನ್ನಾಗಿ ತೊಳೆದು ಯೂಸ್ ಮಾಡಿ. ನಿಮಗೂ ಕೂಡ ಇದರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ರಕ್ತದ ಪರಿಚಲನೆ ಕೂಡ ಹೆಚ್ಚಾಗುತ್ತೆ ಮತ್ತು ನಿಮಗೆ ಸರಬರಾಜು ಕೂಡ, ರಕ್ತದ ಸರಬರಾಜು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಕಬ್ಬಿಣಾಂಶ ಉಳ್ಳಂತಹ ಆಹಾರಗಳು ಯಾವ್ಯಾವ್ದಿದೆ ಅಂದರೆ ಮಾಂಸ ಆಗಿರಬಹುದು, ಮೊಟ್ಟೆ ಆಗಿರ್ಬೋದು, ಮೆಂತ್ಯ ಸೊಪ್ಪು ಅಥವಾ ಮೆಂತ್ಯ ಕಾಳು ಇದನ್ನು ಹೆಚ್ಚಾಗಿ ಯೂಸ್ ಮಾಡಿ. ಮತ್ತು ಅಂಜೂರದ ಹಣ್ಣಾಗಿರ್ಬಹುದು, ಒಣ ದ್ರಾಕ್ಷಿ ಇದನ್ನು ಹೆಚ್ಚೆಚ್ಚಾಗಿ ಸೇವಿಸೋದ್ರಿಂದ ಕೂಡ ನಿಮಗೆ ಐರನ್ ಚೆನ್ನಾಗಿ ಸಪ್ಲೈ ಆಗುತ್ತೆ, ಅದರಿಂದ ನಿಮಗೆ ಬ್ಲಡ್ ಕೂಡ ಹೈ ಆಗುತ್ತೆ. ಮತ್ತು ಬಾದಾಮಿ ದೇಹಕ್ಕೆ ಬೇಕಾದಂತಹ ಆರು ಗ್ರಾಮ್ ಕಬ್ಬಿಣ ಅಂಶಗಳನ್ನ ಇದು ದಿನಕ್ಕೆ ನಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಅಂದರೆ ದಿನಕ್ಕೆ ನೀವು ಒನ್ ಆರ್ ಟೂ ಪೀಸ್ ಮಾತ್ರ ತಗೋಬೇಕು. ಇದನ್ನ ಇದರಿಂದ ನಿಮಗೆ ಐರನ್ ಏನು ಪ್ರಾಬ್ಲಮ್ ಇದೆ ಅದು ಕೂಡ ಹೈ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಹಣ್ಣುಗಳು ಹಣ್ಣುಗಳು ಯಾವ್ಯಾವುದು ಅಂದರೆ ಅದೇ ಹೇಳಿದ್ನಲ್ಲ, ದಾಳಿಂಬೆ ಹಣ್ಣು, ಸೇಬು, ಮತ್ತು ಒಣ ದ್ರಾಕ್ಷಿ, ಮತ್ತು ದಾಳಿಂಬೆ, ಸಪೋಟ, ಈ ರೀತಿಯಾದಂತಹ ಹಣ್ಣುಗಳು ಮತ್ತು ಕಿತ್ತಳೆ ಹಣ್ಣು. ನೀವು ಸೀಸನ್ ವೈಸ್ ನೋಡಿ, ಈಗ ತುಂಬ ಕೋಲ್ಡ್ ಇದೆ ಅಂದರೆ ಕಿತ್ತಳೆ ಹಣ್ಣು ಅವನ್ನೆಲ್ಲ ಯೂಸ್ ಮಾಡಬೇಡಿ. ಈ ರೀತಿಯ ಹಣ್ಣುಗಳನ್ನ ಹೆಚ್ಚು ಯೂಸ್ ಮಾಡೋದ್ರಿಂದ ಬೇಗ ನಿಮಗೆ ಬ್ಲಡ್ ಹೈ ಆಗುತ್ತೆ ಮತ್ತು ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲ್ಲ. ನಿಮಗೂ ಕೂಡ ಪೌಷ್ಟಿಕವಾದಂಥ ಆಹಾರ ಸೇರಿದಂಗಾಗುತ್ತೆ, ನಿಮ್ಮ ಮಗು ಕೂಡ ಆರೋಗ್ಯವಾಗಿ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ. ನನಗೆ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಿದೆ, ತುಂಬ ಖುಷಿ ಆಯಿತು. ನಾನು ಆದಷ್ಟು ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಹೆಲ್ತ್ ಚೆನ್ನಾಗಿಲ್ಲದೆ ಇರೋದ್ರಿಂದ ನಾನು ಬೇಗ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ನಿಮ್ಗೆ ಗೊತ್ತಾಗ್ತಿದೆ ಅಷ್ಟೊಂದು ಕ್ಲಿಯರ್ ಬರ್ತಾಯಿಲ್ಲ ವಾಯ್ಸ್ ಅಂತ. ಸೊ ಮೇ ಬಿ ನಿಮ್ಗೆ ಅರ್ಥ ಆಗ್ತಾಯಿಲ್ಲ ಅಂದರೆ ಸಾರಿ, ಬಟ್ ತುಂಬ ರಿಕ್ವೆಸ್ಟ್ಗಳಿತ್ತು, ಮೇಡಮ್ ಬೇಗ ವೀಡಿಯೋ ಮಾಡಿ, ನಾವಿಷ್ಟು ವೀಡಿಯೋ ಮಾಡಿ ಅಂತ ಕೇಳ್ಕೊತಿದ್ರು ನೀವು ವೀಡಿಯೋ ಮಾಡ್ತಾಯಿಲ್ಲ ಅಂತ ಹೇಳಿದ್ರಿ. ಸಾರಿ, ಯಾಕಂದರೆ ಹುಷಾರಿಲ್ಲದೆ ಇರೋ ಕಾರಣ ನಾನು ಬೇಗ ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಆದಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ, ವೀಡಿಯೋ ಮಾಡ್ತೀನಿ. So thank you.